ಹೋದವ್ರನ್ನ ಹೊಡಿಯಕ್ ಬಂದು ಎದುರಿಸಿದಾರ. ಹೋದ್ರು ನಾವು ಯಾವತ್ತಿಗೂ ಬಿಟ್ಟಿಲ್ಲ ಅದನ್ನ, ಹೋರಾಟ ಅಂತೂ ಬಿಟ್ಟಿಲ್ಲ. ಅವ್ರು ಏನ್ ದೌರ್ಜನ್ಯ ಮಾಡಿದ್ರು ನಾವು ಅವ್ರಿಗಂತೂ ಎಂದು ಎದುರಿಯೂ ಇಲ್ಲ, ಈಗಲೂ ಎದುರಲ್ಲ, ನನ್ನ ಗಂಟಿಗೆ ಎದುರಲ್ಲ. ಯಾಕಂದ್ರೆ ಈ ಜನಗಳು ಒಗ್ಗಟ್ಟಿರ್ಬೇಕು. ನಾವು ಒಗ್ಗಟ್ಟಿದ್ರೆ ಎಲ್ಲವನ್ನೂ ಎದುರ್ತಾನೆ. ನಾವು ಒಗ್ಗಟ್ಟಿರ್ಲಿಲ್ಲ ಅಂದ್ರೆ ಎಲ್ಲವನ್ನೂ ಮ್ಯಾಲ ಬರ್ತಾರ.
ಇವತ್ತು ಇವ್ರದಂತ ಒಗ್ಗಟ್ಟೆ ಬಂದೈತೆ.
ನಮಸ್ಕಾರ ಸಮಸ್ತ ಬಂಧುಗಳೇ, ಇವತ್ತು ಇಲ್ಲಿ ಏನು ಜನ ಸೇರಿದ್ದಾರೆ, ಇದೆಲ್ಲ SC/STಗಳು ಬಂದಿರತಕ್ಕಂತ ಒಂದು
ಕೆಲವರು ಏನ್ ಮಾಡಿದಾರೆ ಅಂತಂದ್ರೆ, ಕಿಡಿಗೇಡಿಗಳಂತ
ಸ್ವಲ್ಪ ಈ ಕಡೆ.
ಇಡೀ ಸ್ಮಶಾನನೆಲ್ಲ ಅವರೆಲ್ಲ ಇದು ಮಾಡಿ ಮಣ್ಣನ್ನು ಅಲ್ಲಿರ್ತಕ್ಕಂಥ ಇವ್ರನ್ನೇನು ಅಸ್ಥಿ ಪಂಜರಗಳು ಕೆರೆ ಬಿಸಾಕಿ ನಮಗೆಲ್ಲ ತುಂಬಾ ನೋವು ಮಾಡಿದ್ದಾರೆ. ನಿನ್ನೆ ನಿರಂತರವಾಗಿ 2-3 ದಿನದಲ್ಲೂ ಮಾಡಿದ್ದಾರೆ ಸರ್. ಇವತ್ತು ಮಾತ್ರ ನಿಲ್ಲಿಸ್ತಾರೆ. ಅವರೆಲ್ಲರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಲ್ಲಿ ಅವ್ರನ್ನೆಲ್ಲ ಬಂಧಿಸಬೇಕು. ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು.
ಈಗ ನಮ್ಮಲ್ಲಿ ಪಾಣಿ ಪ್ರಕಾರ ಮತ್ತು ನಮ್ಮ ಸರ್ವೆ ಪ್ರಕಾರ ಸ್ಮಶಾನ ಎಲ್ಲಿದೆ ಏನು ಅಂತಂತ
ಕೊಟ್ಟಿದೆ ಸರ್, ನಾವು ಕೊಟ್ಟಿದ್ರೆ ಎಲ್ಲಿ ಮಾಡಿದ್ವಿ ಏನ್ ಮಾಡಿದ್ವಿ ಅಂತ ಗೊತ್ತಿಲ್ಲ. ಒಂದು 4 ಎಕರೆ ಅದನ್ನ ಸ್ಮಶಾನಕ್ಕೆ ಇದು ಮಾಡಿದ್ದಾರೆ ಸರ್.
ಸ್ಮಶಾನ 4 ಎಕರೆ ಇದೆ.
ಹೌದು ಸರ್.
ತುಂಬಾ ಒತ್ತುವರಿ 21, 22 ಆಗಿರೋದ್ರಿಂದ ನಮ್ಮ ಸ್ಕೆಚ್ ಇರ್ತದೆ ಬಿಡ್ರಿ, ನಾನು ಅದನ್ನ EMR ಮಾಡ್ತೀನಿ ಎಲ್ಲಿದೆ ಅಂತ.
ಅದೇ
ಮಾರ್ಕ್ ಆಗಿದೆ, ಮಾರ್ಕ್ ಆದ್ರೂ ಕೂಡ
ಅಲ್ಲಿ
ಹತ್ತಿರವ್ರು ಯಾರು?
ಅವರೆಲ್ಲ ನಮ್ಮ ಗಾಡಿಗಳೆಲ್ಲ ನಂಬರ್ಗಳು ಎಲ್ಲ ಇದಾವೆ ಸರ್. ಅವರೆಲ್ಲ ಅವ್ರ ಹೆಸರುಗಳು ಇದಾವೆ. ಅವರೆಲ್ಲರ ಮೇಲೆ ನೀವು ಪ್ರಕರಣ ದಾಖಲು ಮಾಡಬೇಕು.
ಈಗ ತುಂಬಾ ಒತ್ತುವರಿ ಆಗಿದೆ ಸರ್.
ಎಲ್ಲೋ ಸರ್, ಮಣ್ಣು ಇರ್ಕೊಂಡು ಈಗ
ಮಣ್ಣು ಏರಂಗಿಲ್ಲ, ಮಣ್ಣು ಏರಂಗಿಲ್ಲ.
ಊತ ಹಾಕಿರೋ ಅಂತ ಹಿರೀಕರು ಆಗ್ಲಿ, ಹುಡುಗರಾಗ್ಲಿ, ಹೆಣ್ಮಕ್ಳು ಎಲ್ಲ ಈ ಸತ್ರ ಗುಡ್ಡೆನೆಲ್ಲ ಕಿತ್ತು ಮಣ್ಣೇರಿದ್ದಾರೆ. ಮಣ್ಣೇರಿದ್ದಾರೆ. ಅವ್ರ ಸಂಘ ಎಲ್ಲ ಮಣ್ಣು ಮಾರಿದ್ದಾರೆ. ಅಲ್ಲಿ ಅವರು ತಟಕು ಹಾಕ್ಯಂದರೆ ಹೊರಗಡೆ ಎಲ್ಲ ಮಾರಿದ್ದಾರೆ.
ಸ್ಮಶಾನ ಜಾಗದಾಗಿರೋಂಥ ಮಣ್ಣು,
ಸ್ಮಶಾನದಲ್ಲಿರೋಂಥ ಜಾಗನ ಆ ಗುಡ್ಡೆ ಸಮೇತ ಕಿತ್ತು ಮಣ್ಣು ಮಾರಿದ್ದಾರೆ ಮತ್ತು ಏರಿದ್ದಾರೆ.
ಯಾವಾಗ?
ಶನಿವಾರ 11ನೇ ತಾರೀಕು ಬೆಳಗ್ಗೆ 8:30ಕ್ಕೆ ನಾನು ಹೊರಗಡೆ ಹೋದಾಗ ಅಲ್ಲಿ ಕೆರೆ ನೋಡಿದೆ. ನೋಡಿದಾಗ ಕೂಡ ಅಸ್ಥಿ ಪಂಜರ ಸತಿಗೆಲ್ಲ ಒಂದು ಗುಡ್ಡೇನೂ ಇರಲಿಲ್ಲ. ಆ ಕೂಡಲೇ ನಾನು ಹೋಗಿ ನಮ್ಮ ಯುವಕರನ್ನೆಲ್ಲ ಕರ್ಕೊಂಡು ಹೋಗಿ ಆ ಕೂಡಲೇ ನಮ್ಮ ಎಲ್ಲರೂ ಸಂಘಟನೆ ಎಲ್ಲರನ್ನು ಕರ್ಕೊಂಡ್ಬಂದು ಮಂಜಣ್ಣವರಾಗ್ಲಿ ಅವ್ರಿಗೆಲ್ಲ ವಿಷಯ ತಿಳಿಸಿ ಈಗ ನಾವು ಮನವಿ ಕೊಡೋಕಂತ ತಾಲೂಕು ಆಫೀಸಿಗೆ ಬಂದಿದ್ದೀವಿ.
ಅಲ್ಲಿ ಅವ್ರು ಕೇಳಿದ್ರೆ ಏನಂದ್ರು?
ಎಲ್ಲಿ?
ಅಲ್ಲಿ ಮಣ್ಣು ಏರ್ತಿರಾರು?
ಮಂಡಿ ಇರ್ತಾರೋ ಅವರು ದೌರ್ಜನ್ಯ ಮಾಡಿದ್ರು. ಏ ನಾವು ಏರಕರ ನಾವೇ, ನೀವ್ಯಾಕೆ ಈ ಕೇಳಕ್ ಬಂದ್ರಿ, ಇಷ್ಟು ಸಲ ಏರಿದ್ದು ಯಾಕೆ ಕೇಳಲಿಲ್ಲ ನಾನು ಕೇಳಿದಾಗ ನಾವು ಇಲ್ಲಿ ಇರೋ ತನಕ ಯಾವ ಮಣ್ಣು ಏರಿದ್ರು ನಾವು ಕೇಳಲಿಲ್ಲ. ನೀವು ಇಷ್ಟೆಲ್ಲ 20ರಿಂದ 30 ಎಕರೆ ಒತ್ತುವರಿ ಮಾಡಿದ್ರಿ, ಅದನ್ನೂ ಕೇಳಲಿಲ್ಲ. ಈಗ ಆಲ್ರೆಡಿ ನಮ್ಮ ಜನಾಂಗದವ್ರನ್ನ ಊತ ಹಾಕಿರೋಂಥ ನೆಲನ ಕಿತ್ತಾಕಿದಿರಲ್ಲ ಯಾಕೆ ಅಂತ ಕೇಳಿದ್ಕೆ ಕೆಲವರು ನನಗೆ ಏನೆಲ್ಲ ಮಾತಾಡಿದ್ರು. ಅದನ್ನ ಮಾತಾಡೋದು ನಾನು ಇಷ್ಟಪಡಲ್ಲ. ನಾನು ಮಾಧ್ಯಮದ ಮುಂದೆ ಹೇಳಕ್ ಇಷ್ಟಪಡಲ್ಲ. ಅವ್ರನ್ನ ಕೂಡ್ಲೆ ಈಗ ಏನನ್ನದಾರ ಅಂತ
ಊರು ಮುಖಂಡ್ರ
ಅಥವಾ
ನಮ್ಮೂರ ಷಡಕ್ಷರಪ್ಪ ಮಗ ಮರಳು ಸಿದ್ದೇಶಿ, ಮತ್ತೆ ಸಂತೋಷ್ ಅಂತ, ಮತ್ತೆ ಹೊರಟೆ ಸುರೇಶ್ ಅಂತ, ಮತ್ತೆ ತ್ಯಾಗರಾಜ್ ಅಂತ, ಇನ್ನು ಕೆಲವೊಂದು 15ರಿಂದ 20 ಜನ.
ಊರು ಮುಖಂಡ್ರಾ?
ನಮ್ಮ ಊರಿನ ಜನ, ನಾವು ಲಿಂಗಾಯತರ ಜನಾಂಗದ ಇವರು ಒಂದ್ 20ರಿಂದ 30 ಜನ ಲೀಸ್ಟ್ ಐತಿ. ಅದನ್ನ ಆಲ್ರೆಡಿ ಗೊತ್ತಿರೋ ಸ್ಟೇಷನ್ ಠಾಣೆಗೆ ಕಂಪ್ಲೇಂಟ್ ನೀಡಿದ್ದೀನಿ.
ಈಗ ಏನಾಗ್ಬೇಕು ನಿಮಗೆ?
ನಮಗೆ ಸೂಕ್ತವಾದ ನ್ಯಾಯ ಒದಗಿಸ್ಬೇಕು. ನಮ್ಮ ಜನಾಂಗದ ಏನು ಸ್ಮಶಾನ ಕಿತ್ತಿದಾರ, ನಮಗೆ ಬಹಳ ನೋವು ಉಂಟಾಗಿದೆ. ಈಗ ನಮ್ಮನ್ನೇ ಕಡಿದು ಮಣ್ಣು ಮಾಡಿದಂಗಾಗಿದೆ ಅವರು. ಈಗೆಲ್ಲ ಪೂರ್ವ ಜನಾಂಗದ ಎಲ್ಲ ಪೂಜೆ ಮಾಡಕ್ಕಂತ ಹೋಗ್ಬೇಕಪ್ಪ ಅಂದ್ರೆ ಯಾವ ಜನ ಇಲ್ಲ.
ನಿಮ್ಮ ಹೆಸರು?
ಕೆಲವು ಪ್ರಸನ್ನ ಅಂತ ಹೇಳಿ.
ಓಕೆ.
ಕಬ್ಬೂರು ಗ್ರಾಮದ ದಲಿತರ ಸ್ಮಶಾನವನ್ನು ಅಕ್ರಮವಾಗಿ ನಾಶ ಮಾಡಿದಂತ ಕಿಡಿಗೇಡಿಗಳನ್ನು
ಬಂಧಿಸ್
ಧಿಕ್ಕಾರ, ಧಿಕ್ಕಾರ. ಸರ್ಕಾರಿ ಆಸ್ತಿಯನ್ನು ಕಬಳಿಸಲು ಸಹಕರಿಸಿದಂತ ಪಿಡಿಒಗಳಿಗೆ, ಪಂಚಾಯತಿಯ ಸರ್ಕಾರಿ ಆಸ್ತಿಯನ್ನು ಕಬಳಿಸಲು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಪಿಡಿಒಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ,
ಹಂಗ ಒಂದ್ ಸ್ವಲ್ಪ ಸೈಡ್ ಬಿಡ್ರಿ.
ಅಧಿಕಾರಿಗಳಿಗೆ, ಗ್ರಾಮ ಲೆಕ್ಕ
ಎಲ್ಲರೂ ಒಂದೊಂದು ಮಾತಾಡ್ಬೇಡ್ರಿ ಅವರು.
ಸ್ಮಶಾನವನ್ನು ಅಕ್ರಮ ಮಾಡಿದಂತ ಕಿಡಿಗೇಡಿಗಳಿಗೆ ಬೇಕೇ ದಲಿತರ ಸ್ಮಶಾನವನ್ನು ನಾಶ ಮಾಡಿದಂತ ಕಿಡಿಗೇಡಿ, ದಲಿತರ ಸ್ಮಶಾನವನ್ನು ನಾಶ ಮಾಡಿದಂತ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು.
ನೀವು
ಬಂಧಿಸಿ, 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 ಬಂಧಿಸಿ. ದಲಿತರ ಸ್ಮಶಾನವನ್ನು ಅಕ್ರಮ ಮಾಡಿದಂತ ಕಿಡಿಗೇಡಿಗಳನ್ನು, ದಲಿತರ ಸ್ಮಶಾನವನ್ನು ಅಕ್ರಮ ಮಾಡಿ ಮಣ್ಣಿ ಏರಿದಂತ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಕಬ್ಬೂರು ಗ್ರಾಮದ ದಲಿತರ ಸ್ಮಶಾನವನ್ನು ನಾಶ ಮಾಡಿದಂತ ಕಿಡಿಗೇಡಿಗಳನ್ನು, ಕಬ್ಬೂರು ಗ್ರಾಮದ ದಲಿತರ ಸ್ಮಶಾನ ಮಾಡಿದಂತ ಏನು ಅಕ್ರಮ ಮಾಡಿದಂತ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ. ನ್ಯಾಯ ಸಿಗದೆ ಹೋದರೆ, ನ್ಯಾಯ ಸಿಗದೆ ಹೋದರೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ನಮ್ಮ ದಲಿತರನ್ನು ನಾಶ ಮಾಡಿದ ಕಬ್ಬೂರು ಗ್ರಾಮವನ್ನು ನಾಶ ಮಾಡಿದ ಕೇಡಿಗಳಿಗೆ ಹೋರಾಟ ಎಲ್ಲಿವರೆಗೆ ಹೋರಾಟ? ಅಕ್ರಮ ಅಧಿಕಾರಿಗಳನ್ನು, ಅಕ್ರಮ ಅಧಿಕಾರಿಗಳನ್ನು ಬೇಕೇ ಬೇಕು.
ನಮಸ್ಕಾರ ಸಮಸ್ತ ಬಂಧುಗಳೇ, ಇವತ್ತು ಇಲ್ಲಿ ಏನು ಜನ ಸೇರಿದ್ದಾರೆ, ಇದೆಲ್ಲ SC STಗಳು ಬಂದಿರತಕ್ಕಂತ ಒಂದು ಸಭೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವತ್ತು SC STಗಳನ್ನ ಯಾವ ಮಟ್ಟಕ್ಕೆ ತುಳಿತಾ ಇದ್ದಾರೆ ಅಂತ ಅನ್ನೋದಕ್ಕೆ ಇದಿಷ್ಟು ಜನರು ಸಾಕ್ಷಿಯಾಗಿದ್ದಾರೆ. ಇವತ್ತು ಯಾವುದೇ SC STಗಳನ್ನ ತುಳಿಬೇಕು ಅಂತ ಹೇಳಿದ್ರೆ ಬೇರೆ ಜಾತಿಯವರು ನೇರವಾಗಿ ಬರ್ತಾ ಇಲ್ಲ, ಅದೇ ಜಾತಿಯವ್ರನ್ನೇ ಬಿಟ್ಬಿಟ್ಟು ಈ ತರ ಹಿಂದುಳಿದು ತುಳಿತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಇಲ್ಲಿವರೆಗೂ ಏನೇನೋ ಸರ್ವನಾಶ ಮಾಡ್ಬಿಟ್ಟಿದ್ದಾರೆ ಎಲ್ಲಾ ಜಾತಿಯವ್ರದ್ದು. ಆದ್ರೆ ಇವತ್ತು ಸಮಾಧಿಯಲ್ಲಿ ಇರ್ತಕ್ಕಂಥ ಜಾಗನೂ ಸಮೇತ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹಿರಿಯರು ಪೂರ್ವಜರು ಅಂತ ಏನ್ ನಾವು ಸತ್ತ ಪೂಜೆ ಮಾಡ್ತೀವಿ ದೇವರು ಅಂತ, ಅಂತ ಸಮಾಧಿಯನ್ನ ಕಿತ್ತುಬಿಟ್ಟು ಅಲ್ಲಿರ್ತಕ್ಕಂಥ ಮಣ್ಣು ಮಾರ್ಕೊಂಡು ತಿಂತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ನಿಜವಾಗಿಯೂ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅಥವಾ ರಾಜಕಾರಣಿಗಳು ಶಾಮೀಲಾಗಿದ್ದಾರಾ ಎಂಬ ಕೂಗು ಕೇಳಿ ಬರ್ತಾ ಇದೆ. ಇಲ್ಲಿಯವರೆಗೂ ತಹಸೀಲ್ದಾರ್ ಹತ್ರ ಬಂದಿದ್ದಾರೆ, ತಹಸೀಲ್ದಾರ್ ಒಳಗಡೆನೇ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಿದ್ದು ಯಾರು? ಗ್ರಾಮ ಪಂಚಾಯತಿ ಜಾಗದಲ್ಲಿರ್ತಕ್ಕಂಥ ಎಲ್ಲಾ ಜಾಗವನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಯ ಸದಸ್ಯರು. ಆ ಗ್ರಾಮ ಪಂಚಾಯತಿಯ ಸದಸ್ಯರು ಏನು ಹೇಳ್ತಾರೋ ಆ ಕೆಲಸವನ್ನು ಮಾಡ್ತಕ್ಕಂಥದ್ದು PDOಗಳು. PDOಗಳು, ಸೆಕ್ರೆಟರಿಗಳು ಈ ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿರ್ತಕ್ಕಂಥ ಜನರು ಹೇಳಿದ್ದನ್ನ ಕೇಳಬೇಕು. ಇವತ್ತೇನಾಗಿದೆ, ಅದೇ PDOಗಳು, ಗ್ರಾಮ ಪಂಚಾಯತಿಯ ಮೆಂಬರ್ಗಳು, ಅಧ್ಯಕ್ಷರುಗಳು ಊರನ್ನು ಹಾಳು ಮಾಡುವಂತ ಕೆಲಸಗಳು ಪ್ರತಿ ಗ್ರಾಮದಲ್ಲೂ ನಡೀತಾ ಇದೆ.
ಅಷ್ಟ್ರು ಮಾಡ್ತಾ ಇಲ್ಲ. 90% ಒಳ್ಳೆಯವರು ಇದ್ದಾರೆ, 10% ಇರ್ತಕ್ಕಂಥ ಜನವನ್ನ ಯಾರು ಕೇಳ್ತಾ ಇಲ್ಲ. ಆ 10% ಜನ ಇಡೀ ಊರನ್ನೇ ಕೆಡಿಸ್ತಾ ಇದೆ. ಅಂತ 10% ಜನರನ್ನ ಜೈಲಿಗೆ ಹಾಕ್ಬೇಕು. ಅವಾಗ ಆ ಊರಲ್ಲಿ ನ್ಯಾಯ ಸಿಗುತ್ತೆ. ಇವತ್ತಿನ ಉದ್ದೇಶ, ಇಷ್ಟೊಂದು ಜನ ಸೇರಿರೋ ಉದ್ದೇಶ, SC/ST ಇರ್ತಕ್ಕಂಥ ಜನಸಂಖ್ಯೆ ಅತಿ ಹೆಚ್ಚು. ಪ್ರತಿ ಗ್ರಾಮದಲ್ಲೂ ಸರ್ಕಾರದಿಂದ ಅವ್ರಿಗೆ ಇಂತಿಷ್ಟು ಜಮೀನು ಅಂತ ಮಂಜೂರು ಮಾಡಿರುತ್ತೆ, ಸರ್ಕಾರವೇ ಮಂಜೂರು ಮಾಡಿರುತ್ತೆ. ಅಂತ ಸರ್ಕಾರದ ಜಾಗವನ್ನ ಅದೇ ಗ್ರಾಮದಲ್ಲಿ ಇರ್ತಕ್ಕಂಥ ಕೆಲವು ರಾಜಕೀಯ ಮುಖಂಡರ ಬಕೆಟ್ಗಳು, ಚೇಲಗಳು, ವ್ಯಕ್ತಿಗಳು ಅಲ್ಲಿರ್ತಕ್ಕಂಥ ಮಣ್ಣುಗಳನ್ನ, ಅಲ್ಲಿರ್ತಕ್ಕಂಥ ಒಂದು ಸ್ವತ್ತನ್ನ ಬೇರೆಯವರು ಮಾರಾಟ ಮಾಡಿದ್ದಾರೆ. ಆ ವಿಚಾರವಾಗಿ ತಹಸೀಲ್ದಾರ್ ಅವರಿಗೆ ಈ ರೀತಿಯ ಮನವಿಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಕುಂದವಾಡದ DS ಮಂಜಣ್ಣನವರು ಹಾಗೂ ಎಲ್ಲ ಗ್ರಾಮದ ಗ್ರಾಮಸ್ಥರು ಸಹ ಬಂದಿದ್ದಾರೆ. ಈ ಲೆಟರ್ ನಲ್ಲಿ ಇರ್ತಕ್ಕಂಥ ವಿಚಾರವನ್ನ ಮಂಜಣ್ಣನವರು ಅಥವಾ ಗ್ರಾಮದವ್ರು ಯಾರಾದ್ರೂ ಓದಿ ಹೇಳ್ತಾರೆ.
ಇವರಿಗೆ ದಾವಣಗೆರೆ ಜಿಲ್ಲೆ ದಾವಣಗೆರೆ ಇಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಕಬ್ಬೂರು ಗ್ರಾಮದ ವಾಸಿಗಳು, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ಮಾನ್ಯರೇ, ವಿಷಯ ನಮ್ಮ ಪೂರ್ವಜರ ಸಮಾಧಿ ಮತ್ತು ಅಸ್ಥಿಪಂಜರ ನಾಶ ಮಾಡಿದವರ ಬಗ್ಗೆ ಹಾಗೂ ಕೆರೆ ಮತ್ತು ಗೋಮಾಳವನ್ನು ಒತ್ತುವರಿ ಮಾಡುವುದರ ಬಗ್ಗೆ ದೂರು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕು ಮಾಯಕೊಂಡ ಹೋಬಳಿ ಕಬ್ಬೂರು ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದ ವಾಸಿಗಳು ನಿವೇದಿಸಿಕೊಳ್ಳುವುದೇನೆಂದರೆ, ಸದರಿ ನಮ್ಮ ಗ್ರಾಮದಲ್ಲಿ ಸರ್ವೆ ನಂಬರ್ 30, 31, 32ರಲ್ಲಿ ಸರ್ಕಾರಿ ಗೋಮಾಳದಲ್ಲಿ ಸರಿಸುಮಾರು 25-30 ವರ್ಷಗಳಿಂದ ಆದಿ ಕರ್ನಾಟಕ SC ಜನಾಂಗ, ST, Madiwala, ಗೊಲ್ಲ, ಬೋವಿ ಇತರೆ ಜನಾಂಗದ ನಮ್ಮ ಪೂರ್ವಜರ ಅಂತ್ಯ ಸಂಸ್ಕಾರ ಮಾಡಿಕೊಂಡು ಪೂಜೆ ಪುನಸ್ಕಾರ ಮಾಡಿಕೊಂಡು ಬರುತ್ತಿರುತ್ತೇವೆ. ನಮ್ಮ ಗ್ರಾಮಕ್ಕೆ ಸೇರಿದ ಕೆರೆಯ ಜಾಗವನ್ನು ಒತ್ತುವರಿ ಮಾಡಿ ಒತ್ತುವರಿದಾರರು ಈ ಜಾಗದಲ್ಲಿ ಅಡಿಕೆ, ತೆಂಗು ಹಾಗೂ ಇತರೆ ಬೆಳೆಗಳ ತೋಟಗಳನ್ನಾಗಿ ಪರಿವರ್ತಿಸಿಕೊಂಡು ಒತ್ತುವರಿ ಮಾಡಿದ್ದು ಮತ್ತು ನಮ್ಮ ಗ್ರಾಮಕ್ಕೆ ಸೇರಿದ ಸರ್ಕಾರಿ ಗೋಮಾಳದಲ್ಲಿ ಕೆಲ ಮಣ್ಣು ಮಾಫಿಯಾ ದಂಧೆಕೋರರು ಕೆಲವಾರು ವರ್ಷಗಳಿಂದ ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ, ಕುರಿ ಮೇಕೆಗಳಿಗೆ ಆಶ್ರಯವಾದ ಗೋಮಾಳದಲ್ಲಿ 8-10 ಅಡಿ ಆಳದವರೆಗೆ JCB ಮತ್ತು ಟ್ರ್ಯಾಕ್ಟರ್ನಿಂದ ಮಣ್ಣನ್ನು ತೆಗೆದು ಸಾಗಿಸಿಕೊಂಡು ಮಾರಾಟ ಮಾಡುತ್ತಾ ಬಂದಿರುತ್ತಾರೆ. ಅಲ್ಲದೆ ದಿನಾಂಕ 10-1-2025ರ ತಡರಾತ್ರಿ ನಮ್ಮ ಪೂರ್ವಜರ ಸಮಾಧಿಗಳನ್ನು ಸಹ ನಾಶ ಮಾಡಿ ಅಲ್ಲಿನ ಅಸ್ಥಿಪಂಜರಗಳನ್ನು ಯಾವುದೇ ಕುರುಹುಗಳು ಸಿಗದಂತೆ ಮಾಡಿ ಅಲ್ಲಿನ ಮಣ್ಣನ್ನು ಸಾಗಾಟ ಮಾಡಿರುವುದನ್ನು ನೋಡಿದ ನಾವುಗಳು ದಿನಾಂಕ 11-1-2025ರ ಶನಿವಾರ ಬೆಳಗ್ಗೆ 9 ಗಂಟೆಗೆ JCB ಮತ್ತು ಟ್ರ್ಯಾಕ್ಟರ್ಗಳ ಮಾಲೀಕರನ್ನು ಕೇಳಿದಾಗ ನಮ್ಮೆಲ್ಲರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುತ್ತಾರೆ. ನಾವುಗಳು ಅಂದೇ ದಿನಾಂಕ 11-1-2025ರಂದು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುತ್ತೇವೆ.
ಹಾಗೂ ನಾವುಗಳು ಸದರಿ ಠಾಣೆಯಲ್ಲಿ ದೂರನ್ನು ದಾಖಲಿಸುವ ಮೊದಲು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮದ ಲೆಕ್ಕಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ಸದರಿಯವರು ಈ ಬಗ್ಗೆ ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿರುವುದಿಲ್ಲ. ಆದ್ದರಿಂದ ದಯಮಾಡಿ ತಾವುಗಳು ಒತ್ತುವರಿ ಮಾಡಿಕೊಂಡಿರುವ ಕೆರೆಯ ಜಾಗ ಮತ್ತು ಒತ್ತುವರಿಯಾಗಿರುವ ಗೋಮಾಳದ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳಗಳನ್ನು ಪರಿಶೀಲಿಸಿ ಕೆರೆ ಮತ್ತು ಗೋಮಾಳದ ಒತ್ತುವರಿದಾರರ ಹಾಗೂ ಮಣ್ಣು ಮಾಫಿಯಾದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸದರಿ ಸ್ಥಳಗಳನ್ನು ಒತ್ತುವರಿ ಮುಕ್ತವಾಗಿ ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ತಮ್ಮ ಸಮ್ಮುಖದಲ್ಲಿ ಈ ಕೆಳಕಂಡ ತಮ್ಮ ಬೇಡಿಕೆಗಳನ್ನು ಸಲ್ಲಿಸುತ್ತೇವೆ. ನಮ್ಮ ಪೂರ್ವಜರ ಸ್ಮಶಾನವನ್ನು ಗುರುತಿಸಿ ನಾಶ ಮಾಡಿರುವ ನಮ್ಮ ಪೂರ್ವಜರ ಅಸ್ಥಿಪಂಜರಗಳನ್ನು ಪತ್ತೆ ಹಚ್ಚಿ ಅದೇ ಸ್ಥಳದಲ್ಲಿ ಸ್ಮಶಾನ ನಿರ್ಮಿಸಿ ಅಲ್ಲಿ ನಾಮಫಲಕಗಳನ್ನು ಅಳವಡಿಸಿಕೊಟ್ಟು ನೊಂದ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು. ಒತ್ತುವರಿಗೊಂಡಿರುವ ಕೆರೆಯ ಸ್ಥಳವನ್ನು ಒತ್ತುವರಿ ಮುಕ್ತಗೊಳಿಸಿ ಗ್ರಾಮದ ಸರ್ವೆ ನಂಬರ್ ಕೆರೆಯ ಸಂಪೂರ್ಣ ಪ್ರದೇಶವನ್ನು ಅಚ್ಚುಕಟ್ಟಾಗಿ ಇನ್ನು ಮುಂದೆ ಯಾರು ಒತ್ತುವರಿ ಮಾಡಿಕೊಳ್ಳದಂತೆ ತಡೆಬೇಲಿ ನಿರ್ಮಾಣ ಮಾಡಿಕೊಡಬೇಕು. ಒತ್ತುವರಿ ಮಾಡಿರುವ ಗೋಮಾಳದ ಜಾಗವನ್ನು ಮಣ್ಣು ತುಂಬಿಸಿಕೊಟ್ಟು ಗ್ರಾಮದ ಜಾನುವಾರುಗಳಿಗೆ ಮೇವು ಸಿಗುವಂತೆ ಮಾಡಿ ಗೋಮಾಳವನ್ನು ಒತ್ತುವರಿ ಮಾಡಿ ಮಣ್ಣನ್ನು ಅಕ್ರಮವಾಗಿ ಸಾಗಾಟ ಮಾಡಿಕೊಂಡವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೂ ಆ ಅಕ್ರಮಕ್ಕೆ ಕ್ರಮ ಕೈಗೊಳ್ಳದೆ ಸಹಕಾರ ನೀಡುತ್ತಿರುವ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಹಾಗೂ ಒತ್ತುವರಿಯಾಗಿರುವ ಗೋಮಾಳದ ಜಾಗವನ್ನು ಒತ್ತುವರಿ ಮುಕ್ತ ಮಾಡಿಕೊಡಬೇಕು. ಸದರಿ ಗೋಮಾಳದಲ್ಲಿ ಕೆವಿ 2 ಎಕರೆ ಮತ್ತು ಸ್ಮಶಾನಕ್ಕೆ 4 ಎಕರೆ ಜಮೀನನ್ನು ಮಂಜೂರು ಮಾಡಿದಂತೆ ಗ್ರಾಮದ ನಿವೇಶನ ಹಾಗೂ ವಸತಿ ರಹಿತ SC ಮತ್ತು ST ಜನಾಂಗದವರಿಗೆ ಸುಮಾರು 10 ಎಕರೆ ಜಾಗವನ್ನು ವಸತಿ ಅನುಕೂಲ ಕಲ್ಪಿಸಿಕೊಡಬೇಕು. ಸದರಿ ಗೋಮಾಳವನ್ನು ಅರಣ್ಯ ಇಲಾಖೆಗೆ ಸೇರಿಸಿ ಪಶು ಪಕ್ಷಿಗಳು ಹಾಗೂ ಜಾನುವಾರುಗಳಿಗೆ ಮೀಸಲು ಇಡಬೇಕು. ತಾವುಗಳು ತಮ್ಮ ಸದರಿ ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲೇ ನೆರವೇರಿಸಬೇಕೆಂದು ಗ್ರಾಮಸ್ಥರು ಕೋರಿಕೊಳ್ಳುತ್ತಿದ್ದೇವೆ. ಗ್ರಾಮದ ನೊಂದ SC ST ಮತ್ತು ಇತರೆ ಹಿಂದುಳಿದ ಜನಾಂಗದವರು, ಸ್ಥಳ ಕಬ್ಬೂರು ಗ್ರಾಮಸ್ಥರು. ಇದರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು ದಾವಣಗೆರೆ ಜಿಲ್ಲೆ, ಉಪ ವಿಭಾಗಾಧಿಕಾರಿಗಳು ದಾವಣಗೆರೆ ಉಪ ವಿಭಾಗ ದಾವಣಗೆರೆ ನಮ್ಮ ಮನವಿಯನ್ನು ತೆಗೆದುಕೊಂಡು ಏನು ಇವತ್ತು ನಮ್ಮ ದಲಿತರ ಸ್ಮಶಾನವನ್ನ ಇವತ್ತು ಏನು ನಾಶ ಮಾಡಿದ್ದಾರೆ ಅಂತ ಎಲ್ಲ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತ ಕೆಲಸವನ್ನು ನಮ್ಮ ಮಾನ್ಯ ತಹಸೀಲ್ದಾರ್ ಮಾಡಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈಗ ಇದಕ್ಕೆ ಸಂಬಂಧಪಟ್ಟಂಗೆ
ಅಲ್ಲ, ನೀವು ಗ್ರಾಮಸ್ಥರ ಅದು ವಿಚಾರ ಹೇಳಿ. ಅಲ್ಲ.
Sir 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 sir.
ಮಾನ್ಯ ತಹಸೀಲ್ದಾರ್ ಇವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು, ಕಬ್ಬೂರು ಗ್ರಾಮದ ನಿವಾಸಿಗಳು, ದಾವಣಗೆರೆ ತಾಲೂಕು. ಮಾನ್ಯರೇ, ವಿಷಯ ನಮ್ಮ ಪೂರ್ವಜರ ಸಮಾಧಿ ಮತ್ತು ಅಸ್ಥಿ ಪಂಜರ ನಾಶ ಮಾಡಿರುವ ಬಗ್ಗೆ ಹಾಗೂ ಕೆರೆ ಮತ್ತು ಗೋಮಾಳವನ್ನು ಒತ್ತುವರಿ ಮಾಡಿರುವ ಬಗ್ಗೆ ದೂರು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಮಾಯಕೊಂಡ ಹೋಬಳಿ ಕಬ್ಬೂರು ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗದ ನಿವಾಸಿಗಳು ನಿವೇದಿಸಿಕೊಳ್ಳುವುದೇನೆಂದರೆ, ಸದರಿ ನಮ್ಮ ಗ್ರಾಮದಲ್ಲಿ ಸರ್ವೆ ನಂಬರು 31, 32ರಲ್ಲಿ ಸರ್ಕಾರಿ ಗೋಮಾಳದಲ್ಲಿ ಸರಿಸುಮಾರು 25ರಿಂದ 30 ವರ್ಷಗಳಿಂದ ಆದಿ ಕರ್ನಾಟಕ SC, ನಾಯಕ ಜನಾಂಗದ ST, ಮಡಿವಾಳ, ಗೊಲ್ಲ, ಬೋವಿ ಇತರೆ ಜನಾಂಗದ ನಮ್ಮ ಪೂರ್ವಜರ ಅಂತ್ಯ ಸಂಸ್ಕಾರ ಮಾಡಿಕೊಂಡು ಪೂಜೆ ಪುನಸ್ಕಾರ ಮಾಡಿಕೊಂಡು ಬಂದಿರುತ್ತೇವೆ. ನಮ್ಮ ಗ್ರಾಮಕ್ಕೆ ಸೇರಿದ ಕೆರೆಯ ಜಾಗವನ್ನು ಒತ್ತುವರಿ ಮಾಡಿ ಒತ್ತುವರಿದಾರರು ಆ ಜಾಗದಲ್ಲಿ ಅಡಿಕೆ, ತೆಂಗು ಹಾಗೂ ಇತರೆ ಬೆಳೆಗಳು, ತೋಟಗಳನ್ನು ಆಗಿ ಪರಿವರ್ತಿಸಿಕೊಂಡು ಒತ್ತುವರಿ ಮಾಡಿದ್ದು ಮತ್ತು ನಮ್ಮ ಗ್ರಾಮಕ್ಕೆ ಸೇರಿದ ಸರ್ಕಾರಿ ಗೋಮಾಳದಲ್ಲಿ ಕೆಲ ಮಣ್ಣು ಮಾಫಿಯಾ ದಂಧೆಕೋರರು ಕೆಲವಾರು ವರ್ಷಗಳಿಂದ ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ, ಕುರಿ ಮೇಕೆಗಳಿಗೆ ಆಶ್ರಯವಾದ ಗೋಮಾಳದಲ್ಲಿ 8ರಿಂದ 10 ಅಡಿ ಆಳದವರೆಗೆ JCB ಮತ್ತು ಟ್ರ್ಯಾಕ್ಟರ್ ಇಂದ ಮಣ್ಣನ್ನು ಅಗೆದು ಸಾಗಿಸಿಕೊಂಡು ಮಾರಾಟ ಮಾಡುತ್ತಾ ಬಂದಿರ್ತಾರೆ. ಅಲ್ಲದೆ ದಿನಾಂಕ 10/1/2026 ತಡರಾತ್ರಿಯಲ್ಲಿ ನಮ್ಮ ಪೂರ್ವಜರ ಸಮಾಧಿಗಳನ್ನು ಸಹ ನಾಶ ಮಾಡಿ ಅಲ್ಲಿನ ಅಸ್ಥಿ ಪಂಜರಗಳನ್ನು ಯಾವುದೇ ಕುರುಹುಗಳು ಸಿಗದಂತೆ ಮಾಡಿ ಅಲ್ಲಿನ ಮಣ್ಣನ್ನು ಸಾಗಾಟ ಮಾಡಿರುವುದನ್ನು ನೋಡಿದ ನಾವುಗಳು ದಿನಾಂಕ 11/1/2025ರ ಶನಿವಾರ ಬೆಳಗ್ಗೆ 9 ಗಂಟೆಗೆ JCB ಮತ್ತು ಟ್ರ್ಯಾಕ್ಟರ್ಗಳ ಮಾಲೀಕರನ್ನು ಕೇಳಿದಾಗ ನಮ್ಮೆಲ್ಲರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುತ್ತಾರೆ. ತಾವುಗಳು ಅಂದೇ ದಿನಾಂಕ 11/1/2025ರಂದು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುತ್ತೇವೆ. ಹಾಗೂ ನಾವುಗಳು ಸದರಿ ಠಾಣೆಯಲ್ಲಿ ದೂರನ್ನು ದಾಖಲಿಸುವ ಮೊದಲು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮದ ಲೆಕ್ಕಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ಸದರಿಯವರು ಈ ಬಗ್ಗೆ ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿರುವುದಿಲ್ಲ. ಆದ್ದರಿಂದ ದಯಮಾಡಿ ತಾವುಗಳು ಒತ್ತುವರಿ ಮಾಡಿಕೊಂಡಿರುವ ಕೆರೆಯ ಜಾಗ ಹಾಗೂ ಒತ್ತುವರಿ ಆಗಿರುವ ಗೋಮಾಳದ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳಗಳನ್ನು ಪರಿಶೀಲಿಸಿ ಕೆರೆ ಮತ್ತು ಗೋಮಾಳ ಒತ್ತುವರಿದಾರರ ಹಾಗೂ ಮಣ್ಣು ಮಾಫಿಯಾದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸದರಿ ಸ್ಥಳಗಳನ್ನು ಒತ್ತುವರಿ ಮುಕ್ತವಾಗಿ ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ತಮ್ಮ ಸಮ್ಮುಖದಲ್ಲಿ ಈ ಕೆಳಕಂಡ ನಮ್ಮ ಬೇಡಿಕೆಗಳನ್ನು ಸಲ್ಲಿಸಿರುತ್ತೇವೆ. ನಮ್ಮ ಬೇಡಿಕೆಗಳು: ಒಂದು, ನಮ್ಮ ಪೂರ್ವಜರ ಸ್ಮಶಾನವನ್ನು ಗುರುತಿಸಿ ನಾಶಪಡಿಸಿರುವ ನಮ್ಮ ಪೂರ್ವಜರ ಅಸ್ಥಿ ಪಂಜರಗಳನ್ನು ಪತ್ತೆ ಹಚ್ಚಿ ಅದೇ ಸ್ಥಳದಲ್ಲಿ ಸ್ಮಶಾನ ನಿರ್ಮಿಸಿ ಅಲ್ಲಿ ನಾಮಫಲಕಗಳನ್ನು ಅಳವಡಿಸಿಕೊಟ್ಟು ನೊಂದ ಕುಟುಂಬಗಳಿಗೆ ಸೂಕ್ತ ಪರಿಹಾರ ಕೊಡಬೇಕು. ಎರಡನೇದು, ಒತ್ತುವರಿಗೊಂಡಿರುವ ಕೆರೆಯ ಸ್ಥಳವನ್ನು ಒತ್ತುವರಿ ಮುಕ್ತಗೊಳಿಸಿ ಗ್ರಾಮದ ಕೆರೆಯ ಸಂಪೂರ್ಣ ಪ್ರದೇಶವನ್ನು ಅಚ್ಚುಕಟ್ಟಾಗಿ ಇನ್ನು ಮುಂದೆ ಯಾರೂ ಒತ್ತುವರಿ ಮಾಡಿಕೊಳ್ಳದಂತೆ ತಂತಿ ಬೇಲಿ ನಿರ್ಮಾಣ ಮಾಡಿಕೊಡಬೇಕು. ಹಾಗೂ ಒತ್ತುವರಿ ಮಾಡಿರುವ ಗೋಮಾಳದ ಜಾಗವನ್ನು ಮಣ್ಣು ತುಂಬಿಸಿಕೊಟ್ಟು ಗ್ರಾಮದ ಜಾನುವಾರುಗಳಿಗೆ ಮೇವು ಸಿಗುವಂತೆ ಮಾಡಿ ಗೋಮಾಳವನ್ನು ಒತ್ತುವರಿ ಮಾಡಿ ಮಣ್ಣನ್ನು ಅಕ್ರಮವಾಗಿ ಸಾಗಾಟ ಮಾಡಿಕೊಂಡಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೂ ಈ ಅಕ್ರಮಕ್ಕೆ ಕ್ರಮ ಕೈಗೊಳ್ಳದೆ ಸಹಕಾರ ನೀಡುತ್ತಿರುವ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಹಾಗೂ ಒತ್ತುವರಿ ಆಗಿರುವ ಗೋಮಾಳದ ಜಾಗವನ್ನು ಒತ್ತುವರಿ ಮುಕ್ತ ಮಾಡಿಕೊಡಬೇಕು. ನಾಲ್ಕನೇದು, ಸದರಿ ಗೋಮಾಳದಲ್ಲಿ ಕೆಇಬಿಗೆ 2 ಎಕರೆ ಮತ್ತು ಸ್ಮಶಾನಕ್ಕೆ 4 ಎಕರೆ ಜಮೀನು ಮಂಜೂರು ಮಾಡಿದಂತೆ ಗ್ರಾಮದ ನಿವೇಶನ ಹಾಗೂ ವಸತಿ ರಹಿತ SC ಮತ್ತು ST ಜನಾಂಗದವರಿಗೂ ಮತ್ತು ಇತರೆ OBC ಜನಾಂಗದವರಿಗೆ ಸರಿ ಸುಮಾರು 10 ಎಕರೆ ಜಾಗದಲ್ಲಿ ವಸತಿಗೆ ಅನುಕೂಲ ಕಲ್ಪಿಸಿಕೊಡಬೇಕು.
ಶೈಲ ಇರ್ಬೇಕಲ್ಲ ಅಲ್ಲಿ? ಶೈಲ.
ಐದನೇದು, ಸದರಿ ಗೋಮಾಳವನ್ನು ಅರಣ್ಯ ಇಲಾಖೆಗೆ ಸೇರಿಸಿ ಪಶು ಪಕ್ಷಿಗಳು ಹಾಗೂ ಜಾನುವಾರುಗಳಿಗೆ ಮೀಸಲು ಇಡಬೇಕು. ತಾವುಗಳು ನಮ್ಮ ಸದರಿ ಬೇಡಿಕೆಯನ್ನು ಅತಿ ಶೀಘ್ರದಲ್ಲೇ ನೆರವೇರಿಸಿಕೊಡಬೇಕು ನಾನು ಕೋರುತ್ತೇವೆ. ಮತ್ತು ನಮ್ಮ ಬೇಡಿಕೆಗಳು ಈಡೇರದ ಪಕ್ಷ ಇದ್ದಲ್ಲಿ ನಾವು ಉಗ್ರವಾದಂತಹ ಪ್ರತಿಭಟನೆಯನ್ನು ನಾವು ಮಾಡುತ್ತೇವೆ. ನಾಳೆ ನಮ್ಮ ಸ್ಮಶಾನದಲ್ಲಿ ನಾವು ಸತ್ಯಾಗ್ರಹ ಮಾಡುವುದರ ಮುಖಾಂತರ ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡ್ತಾ ಇದ್ದೀವಿ. ಆದಷ್ಟು ತಾವುಗಳು ದಯವಿಟ್ಟು ನಮ್ಮ ಸರ್ಕಾರಕ್ಕೆ ಗಮನಕ್ಕೂ ತರಬೇಕು, ನಮ್ಮ ಎಲ್ಲರೇ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಿಕೊಳ್ಬೇಕಂತಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಕೂಡ ಜಂಟಿಯಾಗಿ ಸ್ಥಳ ತನಿಖೆಗೆ ಈಗಾಗಲೇ ಕಳಿಸಿದ್ದೀವಿ. ನೋಡ್ಕೊಂಡು ಆ ವರದಿಯಂತೆ ನಾವು ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ. ಮತ್ತೆ ತಾವು ಹೇಳ್ದಂತೆ ಅದನ್ನ ಅಳತೆನೂ ಸಹಿತ ಮಾಡಿಸ್ತೀವಿ. ಈ ಕ್ರಮ ತಗೊಂಡಂತ ಅಳತೆ ಮಾಡಿಸ್ತೀವಿ. ಮತ್ತೆ ಕೆರೆನೂ ಅಳತೆ ಮಾಡಬೇಕು ಅಂತ ಹೇಳಿದ್ರೆ ಕೆರೆ ಅಳತೆನೂ ಕೂಡ ನಮ್ಮ ADMR ಸಹಕಾರ ಕೆರೆ ಅಳತೆನೂ ಮಾಡ್ತೀವಿ. ಒತ್ತುವರಿದಾರರ ವಿರುದ್ಧ ಸೂಕ್ತ ಕ್ರಮವನ್ನು ವಹಿಸ್ತೀವಿ.
ಸರ್, ಈಗ
ನಿವೇಶನ ಸರ್, ನಿವೇಶನ ಕೊಡಿ ಸರ್, ನಿವೇಶನ.
ಹಾ ಹಾ.
ಸ್ಮಶಾನಕ್ಕೆ ಮಂಜೂರು ಮಾಡಿದ್ರು ಸರ್.
ಸರ್, ನಿವೇಶನ ಕೊಡಿ ಸರ್, ನಿವೇಶನ.
ಅಳತೆ ಮಾಡಿ ಹದಬಸ್ತ್ ಮಾಡಬೇಕು. ಒಂದೇ ಪಾಯಿಂಟ್ ಸರ್. ಅಲ್ಲಿ ಕನಿಷ್ಠ
ಹೋಗ್ಬೇಡಿ, ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ.
10 ಎಕರೆನ ಅಲ್ಲಿರ್ತಕ್ಕಂಥ ನಿವೇಶನ ಮತ್ತೆ ಅಲ್ಲಿ ಸ್ಥಳೀಯ ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ. ಅವರ ನಿರ್ಲಕ್ಷ್ಯತೆಯಿಂದಲೇ ಈ ರೀತಿ ಆಗಿದೆ.
ಅಡಿಕೆ ತೋಟ ಬೆಳ್ತಾರೆ ಸರ್, ಅಡಿಕೆ ತೋಟ ಹೆಣ್ಮಕ್ಳು ತ್ಯಾಗ ತಿಪ್ಪೆ.